ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಾನು ಹಿಜಾಬ್ ವಿವಾದದ ಕುರಿತು ಏನು ರಾಜ್ಯ ಉಚ್ಚ ನ್ಯಾಯಾಲಯ ಒಂದು ತೀರ್ಪನ್ನು ನೀಡಿದೆ, ಆ ಕುರಿತು ಮಾತಾಡ್ತಾ ಇದ್ದೇನೆ. ಸೊ ಇವತ್ತು ಹಾಗಿದ್ರೆ ಮೂವರು ಸದಸ್ಯರ ಹೈಕೋರ್ಟ್ ಪೀಠ ನೀಡಿದ ತೀರ್ಪಿನ ಮುಖ್ಯ ಅಂಶಗಳು ಯಾವುವು ಅನ್ನೋದನ್ನು ಮೊದಲು ನೋಡೋಣ. ಬಹಳ ಮುಖ್ಯವಾಗಿ ಹೈಕೋರ್ಟ್ ಹೇಳಿದ್ದು, ಹಿಜಾಬ್ ಧರಿಸುವುದು ಇಸ್ಲಾಂ ನಂಬಿಕೆಯ ಅಗತ್ಯದ ಧಾರ್ಮಿಕ ಆಚರಣೆ ಅಲ್ಲ ಅಂತ. ಇದು ಮೊದಲ ಅಂಶ. ಅಂದರೆ ಹಿಜಾಬ್ ಧರಿಸುವುದು ಅತ್ಯಗತ್ಯ ಧಾರ್ಮಿಕ ಆಚರಣೆ ಎಂದು ಸಾಬೀತುಪಡಿಸುವಲ್ಲಿ ಅರ್ಜಿದಾರರು ವಿಫಲವಾಗಿದ್ದಾರೆ. ಇಡೀ ಪ್ರಕರಣದ ಕೇಂದ್ರ ಬಿಂದುವಾಗಿ ಪರಿವರ್ತಿಸಿದ್ದು ಹಿಜಾಬ್ ಧರಿಸುವ ವಿಚಾರ ಅನ್ನೋದನ್ನು ಫಸ್ಟು ನಾವು ನೋಡಬೇಕು. ಏನು ಸಮವಸ್ತ್ರ ಇದಾದ ನಂತರ ಸಮವಸ್ತ್ರವನ್ನು ಕಡ್ಡಾಯಗೊಳಿಸಿ ಸರ್ಕಾರ ಏನು ಆದೇಶ ಹೊರಡಿಸಿದೆ, ಸಮವಸ್ತ್ರ ಧರಿಸಿರುವುದು ಮೂಲಭೂತ ಹಕ್ಕಿಗೆ ವಿರೋಧವೇ ಅನ್ನೋ ಅದು ಚರ್ಚೆ ಕೂಡ ಬಂದಿತ್ತು. ಹೀಗಾಗಿ ಇದನ್ನು ಈ ಸರ್ಕಾರ ಹೊರಡಿಸಿರುವ ಆದೇಶವನ್ನು, ಸಮವಸ್ತ್ರ ಕಡ್ಡಾಯ ಮಾಡಿರುವುದನ್ನು ರೀಸನೇಬಲ್ ರಿಸ್ಟ್ರಿಕ್ಷನ್ ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. It's a reasonable restriction. ಆದ್ದರಿಂದ ನಮ್ಮ ಮೂಲಭೂತ ಹಕ್ಕಿಗಾಗಲಿ ಸ್ವಾತಂತ್ರ್ಯಕ್ಕಾಗಲಿ ಇದು ವಿರೋಧ ಅಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಸೊ ಈ ಮೂಲಕ ಫೆಬ್ರವರಿ 5ರಂದು ರಾಜ್ಯ ಸರ್ಕಾರ ಸಮವಸ್ತ್ರವನ್ನು ಕಡ್ಡಾಯಗೊಳಿಸಿ ಹೊರಡಿಸಿದ್ದ ಆದೇಶವನ್ನು ಸರ್ಕಾರ ಎತ್ತಿ ಹಿಡಿದಿದೆ. ಫೆಬ್ರವರಿ 5ರಂದು ದಿನಾಂಕವನ್ನು ಕೂಡ ನೆನಪಿಟ್ಟುಕೊಳ್ಳಿ, ಯಾಕಂದರೆ ಮುಂದಿನ ನಮ್ಮ ವಿಶ್ಲೇಷಣೆಗೆ ಅದು ಭಾಳ ಮುಖ್ಯವಾದ್ದು. ಹಾಗೆಯೇ ಈ ಸಂಬಂಧದ ಎಲ್ಲ ರಿಟ್ ಅರ್ಜಿಗಳನ್ನು ನ್ಯಾಯಾಲಯ ವಜಾಗೊಳಿಸಿದೆ. ಮುಖ್ಯ ನ್ಯಾಯಮೂರ್ತಿ ರಿತುರಾಜ್ ಅವಸ್ಥಿ ಅವರು, ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರು ಮತ್ತು ನ್ಯಾಯಾಧೀಶ ಮೂರ್ತಿಗಳಾದಂಥ ಜೆ.ಎಂ. ಖಾಜಿ ಅವರಿದ್ದ ಪೀಠ ಈ ತೀರ್ಪು ನೀಡಿತು. ಈ ಬಗ್ಗೆ 11 ದಿನಗಳ ಒಂದು ಸುದೀರ್ಘ ವಿಚಾರಣೆ ನ್ಯಾಯಾಲಯದಲ್ಲಿ ನಡೆದಿತ್ತು. ಹಾಗಿದ್ದರೆ ಈ ವಿವಾದ ಪ್ರಾರಂಭ ಆದದ್ದು ಎಲ್ಲಿ, ಯಾವಾಗ, ಯಾಕೆ ಅನ್ನೋದನ್ನು ನೋಡೋಣ. ಒಂದು, ಹಿಜಾಬ್ ವಿಚಾರ ಈ ಮೊದಲು ವಿವಾದ ಆಗಿರಲಿಲ್ಲ, ಇದು ಮೊದಲ ಅಂಶ. ಇದ್ದಕ್ಕಿದ್ದ ಹಾಗೆ ವಿವಾದ ಹುಟ್ಟಿಕೊಂಡಿತು ಅಥವಾ ಹುಟ್ಟಿ ಹಾಕಲಾಯಿತು. That's the second thing. ಈ ವಿವಾದ ಹುಟ್ಟಿದ ಮೇಲೆ, ವಿವಾದ ಹುಟ್ಟಿದಾಗ ಏನಾಯಿತು?
ಉಡುಪಿಯ ಕಾಲೇಜ್ ಒಂದರಲ್ಲಿ 5 ವಿದ್ಯಾರ್ಥಿನಿಯರು, 4-5 ವಿದ್ಯಾರ್ಥಿಗಳು ಹಿಜಾಬ್ ಹಾಕುವುದನ್ನು ಪಟ್ಟು ಹಿಡಿದ್ರು, ತಡೆ ಹಿಡಿಯಲಾಯಿತು. ಇದಾದ ಮೇಲೆ ವಿವಾದ ರಾಜ್ಯಾದ್ಯಂತ ಹಬ್ಬಿತು ಅಥವಾ ಹಬ್ಬಿಸಲಾಯಿತು. ಎಲ್ಲೆಡೆ ಕೇಸರಿ ಶಾಲುಗಳು ವಿಜೃಂಭಿಸತೊಡಗಿದವು. ಆಕಾಶದೆತ್ತಕ್ಕೆ ಬಾವುಟದ ಹಾಗೆ ಕೇಸರಿ ಶಾಲುಗಳನ್ನೆಲ್ಲ ತಿರುಸ್ತಾ ತಿರುಸ್ತಾ ಪ್ರತಿಭಟನೆ ವ್ಯಕ್ತಪಡಿಸಲಾಯಿತು. ಶಿವಮೊಗ್ಗದ ಸರ್ಕಾರಿ ಕಾಲೇಜು ಒಂದರಲ್ಲಿ ಭಗವದ್ಧ್ವಜವನ್ನು, ಭಗವದ್ಧ್ವಜ ಅಂದರೆ ಕೇಸರಿ ಧ್ವಜ ಇರ್ತಲ್ರಿ ಅದು, ಅದನ್ನು ಹಾರಿಸಲಾಯಿತು ರಾಷ್ಟ್ರಧ್ವಜದ ಸ್ಥಳದಲ್ಲೇ ಅಲ್ವಾ. ಸೊ ಇಡೀ ಪ್ರಕರಣ ಏನಿತ್ತು ಅದು ಕೇಸರಿ ಶಾಲು ವರ್ಸಸ್ ಹಿಜಾಬ್ ಅನ್ನುವಂತೆ ಪರಿವರ್ತಿಸಲಾಯಿತು. ಈ ಬಹುತೇಕ ಈ ಪ್ರತಿಭಟನೆಗಳ ಉದ್ದೇಶ ಹಿಜಾಬ್ ಧರಿಸುವುದನ್ನು ತಡೆಯುವುದಾಗಿತ್ತು. ಹಿಜಾಬ್ ಧರಿಸಕೂಡದು ಅನ್ನುವುದಕ್ಕೆ ಅದಕ್ಕೆ ಪ್ರತಿಭಟನೆಯಾಗಿ ಕೇಸರಿ ಶಾಲುಗಳು ಬಂದವು. ಕೇಸರಿ ಶಾಲು ಧರಿಸುವುದು ಕೂಡ ಹಿಂದೂ ಧಾರ್ಮಿಕ ನಂಬಿಕೆಯ ಆಚರಣೆಯ ಕಡ್ಡಾಯವಾದ ಅಲ್ಲ, ಆಚರಣೆ ಅಲ್ಲ, ಭಾಗ ಅಲ್ಲ. ಸೊ ಅಂದರೆ ಹಿಜಾಬನ್ನು ಯಾರು ಧರಿಸಿ ಬರ್ತಾ ಇದ್ರೋ ಅವರು ತಮ್ಮ ಧಾರ್ಮಿಕ ಆಚರಣೆ ಇದು, ನನಗೆ ಅವಕಾಶ ಕೊಡಬೇಕು ಅಂತ ಕೇಳ್ತಿದ್ರು. ಅವರಿಗೆ ಅವಕಾಶ ಕೊಡಕೂಡದು ಅಂತ ಪ್ರತ್ಯಸ್ತ್ರವಾಗಿ ಕೇಸರಿ ಶಾಲನ್ನು ಹಾರಿಸಲಾಯಿತು. ಅಂದರೆ ಈ ವಿವಾದದ ಮೂಲ ಕೇಂದ್ರ ಬಿಂದು ಸಮವಸ್ತ್ರ ಅಲ್ಲ. ಈ ವಿವಾದದ ಕೇಂದ್ರ ಬಿಂದು ಹಿಜಾಬ್ ಧರಿಸಬೇಕೇ ಅಥವಾ ಧರಿಸಬಾರದೆ ಅನ್ನುವುದಕ್ಕೆ ಪರಿವರ್ತಿಸಲಾಯಿತು. ಈಗ ನ್ಯಾಯಾಲಯ ಹಿಜಾಬ್ ಧರಿಸೋದು ಇಸ್ಲಾಂ ಧಾರ್ಮಿಕ ನಂಬಿಕೆಯ ಮುಖ್ಯ ಅಂಶ ಅಲ್ಲ, ಕಡ್ಡಾಯ ಅಂಶ ಅಲ್ಲ ಅಂತ ಹೇಳಿದೆ. ಆದರೆ ಇಲ್ಲಿ ಇನ್ನೊಂದು ಅಂಶ ಇದೆ. ಅದು ಓವರಾಲ್ ಈ ಘಟನಾವಳಿಗಳನ್ನು ನೋಡ್ತಾ ಬಂದರೂ ಅದನ್ನು ಪರಿಗಣಿಸಬೇಕೋ ಬೇಡವೋ ಅನ್ನೋದು. ಅಂದರೆ ಈ ಒಂದು ವಿವಾದವನ್ನು ಹುಟ್ಟು ಹಾಕಿದ್ದು ಯಾರು, ಯಾಕೆ, ಅದರ ಹಿಂದಿನ ಮೂಲ ಉದ್ದೇಶ ಏನು, ಆ ಮೂಲ ಉದ್ದೇಶ ಸಮಾಜದ ಸಾಮರಸ್ಯವನ್ನು ಕಾಪಾಡುವುದಾಗಿತ್ತೆ. ಈ ವಿವಾದವನ್ನು ಹುಟ್ಟು ಹಾಕಿರುವುದರ ಹಿಂದಿನ ಉದ್ದೇಶ ಈ ದೇಶದ ಐಕ್ಯತೆಯನ್ನು ಕಾಪಾಡುವುದಾಗಿತ್ತೆ. ಈ ವಿವಾದವನ್ನು ಹುಟ್ಟು ಹಾಕಿದರ ಹಿಂದಿನ ಉದ್ದೇಶ ಈ ದೇಶದ ಧರ್ಮ ನಿರಪೇಕ್ಷತೆಯನ್ನು ಉಳಿಸುವುದಾಗಿತ್ತೆ.
ಈ ಅಂಶಗಳು ಮುಖ್ಯ ಆಗ್ತವೆ. ಯಾಕಂದರೆ ಯಾವುದೇ ಒಂದು ಕೊಲೆ ನಡೆದರೆ ಮೋಟಿವ್ಸ್ ಅಂತಾರೆ. ನ್ಯಾಯಾಲಯ ಮೋಟಿವನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಈ ಪ್ರಕರಣದಲ್ಲಿ ಮೋಟಿವ್ ಏನು ಅನ್ನೋದೇನಿದೆ ಅದು ಇಡೀ ಪ್ರಕರಣದ ದಾರಿಯನ್ನು ಬೇರೆಡೆಗೆ ಒಯ್ಯಬಹುದಾಗಿತ್ತು. ಆದರೆ ಮೋಟಿವ್ಸ್ ಬಗ್ಗೆ ಬಹುಮುಖ್ಯನ ಆರ್ಗ್ಯುಮೆಂಟ್ಗಳು ನಡೆದಿಲ್ಲ. ಆ ವಿಚಾರದಲ್ಲಿ ಅರ್ಜಿದಾರರು ವಿಫಲರಾಗಿದ್ದಾರೆ ಅನಿಸುತ್ತೆ ನನಗೆ. ಅರ್ಜಿದಾರರ ಪರ ನ್ಯಾಯಾಧೀಶರೇನಿದ್ದಾರೆ, ಈ ಮೋಟಿವ್ಸ್ ಏನಿದೆ ಆ ಮೋಟಿವ್ಸನ್ನು ಕನ್ವಿನ್ಸ್ ಮಾಡುವುದರಲ್ಲಿ ಸಫಲರಾಗಿಲ್ಲ ನ್ಯಾಯಾಲಯವನ್ನು, ನ್ಯಾಯಪೀಠವನ್ನು. ಸೊ ಈ ಹಿನ್ನೆಲೆಯಲ್ಲಿ ಉದ್ದೇಶ ಅನ್ನೋದೇನಿದೆ ಬಹಳ ಮುಖ್ಯ ಆಗಿತ್ತು. ಒಟ್ಟಾರೆ ಸಮವಸ್ತ್ರವನ್ನು ಧರಿಸಬೇಕೋ ಬೇಡವೋ ಅನ್ನೋದು ಮೂಲ ಪ್ರಶ್ನೆ ಆಗಿರಲೇ ಇಲ್ಲ. ಸರ್ಕಾರ ಸಮವಸ್ತ್ರ ಧರಿಸಬೇಕು ಅನ್ನುವ ಆದೇಶವನ್ನು ನೀಡಿದ್ದು ಕೇಸರಿ ಶಾಲು ಧರಿಸಿದವರ ಒತ್ತಡ ಏನಿದೆ ಅದಕ್ಕೆ ಪೂರಕವಾಗಿ ಹೊರಡಿಸಿದ್ದು. ಈ ವಿಚಾರದಲ್ಲಿ ಸರ್ಕಾರ ಮತ್ತು ಕೇಸರಿ ಶಾಲು ಧರಿಸಿದವರ ಪ್ರತಿಭಟನೆ ಇದೆಯಲ್ಲ, ಪ್ರತಿಭಟನೆ ಮಾಡುವವರಿದ್ದಾರಲ್ಲ, ಅವರ ಉದ್ದೇಶ ಒಂದೇ ಆಗಿತ್ತು ಅಂತ. ಸರ್ಕಾರದ ಉದ್ದೇಶವೂ ಬೇರೆ ಆಗಿರಲಿಲ್ಲ, ಕೇಸರಿ ಶಾಲಿನವರ ಉದ್ದೇಶವೂ ಬೇರೆ ಆಗಿರಲಿಲ್ಲ. ಹಿಜಾಬ್ ಧರಿಸುವುದನ್ನು ತಡೆಗಟ್ಟಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಆ ಉದ್ದೇಶದಲ್ಲಿ ಅವರು ಸಫಲರಾದರು, ಅವರಿಗೆ ಜಯ ಲಭಿಸಿತು. ಆದರೆ ಅದರ ಹಿಂದಿನ ಅಂಶಗಳು ಅಷ್ಟೇ ಮುಖ್ಯ ಆಗಿದ್ವು. ಅಂದರೆ ಆ ಹಿಂದಿನ ಅಂಶಗಳ ಬಗ್ಗೆ ನ್ಯಾಯಾಲಯ ಗಮನಕ್ಕೆ ತೆಗೆದುಕೊಂಡಿಲ್ಲ ಅಂತ. ಅದನ್ನು ಗಮನಕ್ಕೆ ತೆಗೆದುಕೊಳ್ಳಬೇಕಾಗಿತ್ತು ನ್ಯಾಯಾಲಯದ ಗಮನಕ್ಕೆ ಅರ್ಜಿದಾರರು ತರಬೇಕಾಗಿತ್ತು. ಅಂದರೆ ಒಂದು, ಈ ಪ್ರತಿಭಟನೆ ಯಾಕೆ ಹುಟ್ಟಿತು? ಇದ್ದಕ್ಕಿದ್ದ ಹಾಗೆ ಏಕಾಏಕಿಯಾಗಿ ಈ ಪ್ರತಿಭಟನೆ ಹುಟ್ಟುವುದಕ್ಕೆ ಹಿಂದಿನ ಕಾರಣಗಳೇನು? ಅದರ ಹಿಂದೆ ರಾಜಕೀಯ ಕಾರಣಗಳಿವೆ, ಅದರ ಹಿಂದೆ ಸಾಮಾಜಿಕ ಕಾರಣಗಳು, ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡುವಂಥ ಕಾರಣಗಳಿವೆ. ಈ ಅಂಶಗಳನ್ನು ನ್ಯಾಯಾಲಯದ ಗಮನಕ್ಕೆ ಅಂದರೆ ಇದರ ಹಿಂದೆ ಇರುವ ಉದ್ದೇಶ, ಮೋಟಿವ್ ಏನಿದೆ, ಆ ಮೋಟಿವ್ ಸಂವಿಧಾನದ ಅಂಶಗಳಿಗೆ, ಸೂಚನೆಗಳಿಗೆ ಪೂರಕವಾಗಿ ಇಲ್ಲ ಅನ್ನುವಂಥದ್ದು. ಅದು ನ್ಯಾಯಾಲಯದ ಗಮನಕ್ಕೆ ಬಂದಿಲ್ಲ. ಅರ್ಜಿದಾರರು ಅದನ್ನು ಯಶಸ್ವಿಯಾಗಿ ಮಾಡಲೇ ಇಲ್ಲ. ಆದ್ದರಿಂದ ಇದು ಕೇವಲ ಸಮವಸ್ತ್ರದ ವಿಚಾರವಾಗಿ ನ್ಯಾಯಾಲಯ ಪರಿಗಣಿಸಬೇಕಾಯಿತು. ಸಮವಸ್ತ್ರದ ವಿಚಾರವಾಗಿ ನ್ಯಾಯಾಲಯ ಪರಿಗಣಿಸಿದ್ರಿಂದ ಸರ್ಕಾರಿ ಆದೇಶ ಏನಿದೆ ಅದು ಸರಿಯಾಗಿದೆ ಅನ್ನೋ ತೀರ್ಪಿಗೆ ಬರೋದು ತುಂಬ ಸಹಜವಾದದ್ದು.
ಅದನ್ನು ಯಾರು ವಿರೋಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಲಯ ಅದನ್ನು ಎತ್ತಿ ಹಿಡಿದಿದೆ. ಹಾಗೆಯೇ ಹಿಜಾಬ್ ಧರಿಸುವುದು ಏನಿದೆ ಅದು ಇಸ್ಲಾಂ ಧರ್ಮದ ಬಹುಮುಖ್ಯವಾದ ಭಾಗ, ಕಡ್ಡಾಯವಾದದ್ದು ಅನ್ನುವುದನ್ನು ಕೂಡ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡುವಲ್ಲಿ ಅರ್ಜಿದಾರರ ಪರವಾದ ನ್ಯಾಯಾಧೀಶ ವಕೀಲರುಗಳು, ನ್ಯಾಯವಾದಿಗಳು ವಿಫಲರಾದರು. ಅಂದರೆ ಇಡೀ ಪ್ರಕರಣ ಅದು ಅದರ ಉದ್ದೇಶ ಬೇರೆ, ಅದರ ಕೇಂದ್ರ ಬೇರೆ, ಅದನ್ನು ತೆಗೆದುಕೊಂಡು ಹೋದ ರೀತಿ ಬೇರೆ ಅಂತ. ಅದನ್ನು ಆ ಇಡೀ ಪ್ರಕರಣದಲ್ಲಿ ಬಹಳ ಮಹತ್ವದ್ದು ಅಂತ ಅಂದರೆ ಇಡೀ ಪ್ರಕರಣದಲ್ಲಿ ನಾನು ಹೇಳಿದಾಗೆ ಮೋಟಿವ್ ಬಿಟ್ಟು ಬೇರೆ ಅಲ್ವೇ ಇಲ್ಲ. ಇದರಿಂದ ಮೋಟಿವ್ ಏನಿದೆ ಇದು ಅಪಾಯಕಾರಿಯಾದ್ದು ಮೋಟಿವ್ ಅಂತ. ಇದರ ಹಿಂದಿನ ಉದ್ದೇಶ ಅಪಾಯಕಾರಿ. ಒಂದು ಹಾಕೊಳ್ಳೋದು ಬಿಡೋದು, ಎಸ್ ಓಕೆ ಫೈನ್, ಅದು ಕೇವಲ ಹಿಜಾಬ್ ಧರಿಸೋದಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಹಿಜಾಬ್ ಅನ್ನುವುದು ಯು ಸಿ that ಇಸ್ಲಾಂ ಧಾರ್ಮಿಕ ಸ್ವಾತಂತ್ರ್ಯ, ಧಾರ್ಮಿಕ ಆಚರಣೆಯ ಬಹುಮುಖ್ಯವಾದ ಅಂಗ ಹೌದು ಅಲ್ವೋ ಅನ್ನೋದು ಡಿಫ್ರೆಂಟ್ ಆದ್ದು. ಆದರೆ ಅದನ್ನು ಸಮವಸ್ತ್ರದ ಒಂದು ವಿಚಾರವನ್ನಾಗಿ ಅದನ್ನು ಪರಿವರ್ತಿಸಿ ಸಮವಸ್ತ್ರವನ್ನೇ ಇಡೀ ಪ್ರಕರಣದ ಕೇಂದ್ರ ಬಿಂದುವನ್ನಾಗಿಸಿ ಮೂಲ ಅವರ ಉದ್ದೇಶ ಅದರಿಂದ ಇನ್ನೊಂದು ಕಡೆ ಡೈವರ್ಟ್ ಆಗಿ ಮಾಡುವುದರಲ್ಲಿ ಶಾಲುದಾರಿಗಳು ಮತ್ತು ಸರ್ಕಾರ ಸಫಲ ಆಯಿತು. ಸರ್ಕಾರಕ್ಕೆ ಇದೇ ಬೇಕಿತ್ತು. ಸರ್ಕಾರದ ಉದ್ದೇಶ ಮತ್ತು ಎಜೆಂಡಾ, ಯಾರು ಹಿಜಾಬನ್ನು ವಿರೋಧಿಸುತ್ತಿದ್ದಾರೆ ಅವರ ಉದ್ದೇಶ ಮತ್ತು ಎಜೆಂಡಾ ಎರಡೂ ಒಂದೇ ಆಗಿದೆ. ಇದರ ನಡುವೆ ಯಾವ ವ್ಯತ್ಯಾಸನೂ ಇಲ್ಲ. ಸೊ ಆ ಕಾರಣಕ್ಕಾಗಿ ನೀವು ಇವತ್ತು ಪ್ರತಿಕ್ರಿಯೆಯನ್ನು ನೋಡಿರ್ಬೋದು. ಈ ತೀರ್ಪು ಬಂದ ಮೇಲೆ ಬಹುತೇಕ ಎಲ್ಲ ರಾಜಕೀಯ ನಾಯಕರುಗಳು ಕ್ಯಾಮ್ರಾದ ಮುಂದೆ, ಎಸ್ಪೆಷಲಿ BJPಯವರು ಬಂದು ಅದಕ್ಕೊಂದು ಪ್ರತಿಕ್ರಿಯೆ ನೀಡಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ, ಸಂತೋಷ ಪಟ್ಟಿದ್ದಾರೆ, ಕೆಲವರು ಕುಣಿದಾಡಿದ್ದಾರೆ. ಯಾಕೆ ಇದೆಲ್ಲ? ಯಾಕೆ ಸಮವಸ್ತ್ರ ಧರಿಸುವುದೇನಿದೆ ಅದು ಕಡ್ಡಾಯ ಅಂತ ಹೇಳಿದ್ದಕ್ಕೂ ಅಥವಾ ಹಿಜಾಬ್ ಧರಿಸುವುದನ್ನು ನಿಷೇಧಿಸಿದ್ದಕ್ಕೂ? ಇವರಿಗೆ ಸಮವಸ್ತ್ರದ ಬಗ್ಗೆ ಅಟ್ಟು ಪ್ರೀತಿ ಇದ್ದರೆ, ಎಲ್ಲ ಶಾಲೆಗಳಲ್ಲಿ ಸಮವಸ್ತ್ರವನ್ನೇ ಧರಿಸಬೇಕು ಅನ್ನೋದು ಇವರ ಉದ್ದೇಶ ಆಗಿದ್ದರೆ, ಅದನ್ನು ಮೊನ್ನೆ ಫೆಬ್ರವರಿ 5ರಂದು ಯಾಕೆ ಆದೇಶ ಹೊರಡಿಸ್ಬೇಕಾಗಿತ್ತು? ಅಲ್ವಾ? ಆದೇಶ ನ್ಯಾಯಬದ್ಧವಾದ್ದು ಸರಿ, ನ್ಯಾಯಾಲಯ ಎತ್ತಿ ಹಿಡಿದಿದೆ, ಅದಕ್ಕೆ ನ್ಯಾಯಾಲಯದ ತೀರ್ಪಿಗೆ ನಾವೆಲ್ಲ ತಲೆಬಾಗಲೇಬೇಕು, ಗೌರವ ಕೊಡಲೇಬೇಕು. ಆದರೆ ಸಮವಸ್ತ್ರದ ವಿಚಾರವಾಗಿ ಅವರು ವಿಜೃಂಭಿಸೋದು ಅಲ್ವೇ ಅಲ್ಲ. ಹಿಜಾಬ್ ಏನಿದೆ, ಹಿಜಾಬ್ ಹಾಕೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನೋದಕ್ಕೆ ಇವರಿಗಾಗಿರುವ ಸಂತೋಷ. ಇದೇ ವಕ್ರ ಬುದ್ಧಿ ಅನ್ನೋದು ಇದಕ್ಕೆ. ಇದು ನೇರವಾದ ಬುದ್ಧಿ ಅಲ್ಲ, ವಕ್ರ ಬುದ್ಧಿ. ಒಳಗಡೆ ಒಂಥರ ಅವರ ಒಳಗಡೆ ಇರುವ ದ್ವೇಷ ಇದೆಯಲ್ಲ, ಅವ್ರು ಹಿಜಾಬ್ ಇದೆ ಹಾಕೋಬಾರ್ದು ಅವರು. ಅದಕ್ಕೆ ಇನ್ನೊಂದು ರೀತಿ ಹೇಳುವ, ಇನ್ನೊಂದು ರೀತಿ ಮಾಡುವ ಕೆಲಸವನ್ನು ಇವರು ಮಾಡ್ತಾ ಬಂದಿದ್ದಾರೆ.
ಸೊ ಒಟ್ಟಾರೆ ಈ ಪ್ರಕರಣ ಐತಿಹಾಸಿಕವಾದದ್ದು, ತೀರ್ಪು ಐತಿಹಾಸಿಕವಾದದ್ದು ಅಲ್ವೋ ನನಗೆ ಗೊತ್ತಿಲ್ಲ, ನಾನು ಅಷ್ಟು ದೊಡ್ಡ ಪಂಡಿತ ಅಲ್ಲ. ಈ ತೀರ್ಪು ಐತಿಹಾಸಿಕವಾದದ್ದು ಅಂತ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ಸೊ ಅವರು ಸಂತೋಷ ಪಡೋದಕ್ಕೆ ಅವ್ರ ಉದ್ದೇಶ ಈಡೇರಿದಾಗ ಸಂತೋಷ ಆಗುತ್ತೆ. ನೋಡಿ ಅವ್ರನ್ನ ಹೆಂಗೆ ಬಲಿ ಹಾಕಿದ್ವಿ ಅಂತ ಇನ್ನು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಈಗಲೇ ಸ್ಟಾರ್ಟ್ ಮಾಡಿದ್ದಾರೆ, ಹೆಂಗೆ ತಡೆದ್ವಿ ಅಂತ. ಆ ಮನಸ್ಥಿತಿ ಅಪಾಯಕಾರಿಯಾದದ್ದು ಅಂತ. ಇದು ಒಂದು ರೀತಿ ಟಾರ್ಗೆಟೆಡ್ ಆದ ಅಪ್ರೋಚ್ ಅಂತ, what you call is a target. ಸತತವಾಗಿ ಅವರು ಯಾರನ್ನು ಟಾರ್ಗೆಟ್ ಮಾಡ್ತಾ ಬಂದಿದ್ದಾರೋ ಆ ಟಾರ್ಗೆಟ್ ಮಾಡ್ತಾ ಬರುವುದನ್ನು ಮುಂದುವರಿಸಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ಹೀಗೆ ಒಂದೊಂದು ವಿಚಾರವನ್ನು ತೆಗೆದುಕೊಂಡು ಅದನ್ನು ಮುನ್ನೆಲೆಗೆ ತಂದು ಜನರ ಭಾವನಾತ್ಮಕ ಇದೇನಿರುತ್ತೆ ಜನರದ್ದು, ಅವರ ಭಾವನೆಗಳನ್ನು ಬಳಸಿಕೊಂಡು ತಮ್ಮ ರಾಜಕೀಯ ಲಾಭ ಪಡೆಯುವಂಥದ್ದು. ಇದು ಕೂಡ ಯಾರು ಶಾಲೆಗಳಲ್ಲಿ ಹೋಗ್ತಾ ಇದ್ದಂಥ ಹುಡುಗರು ಕೇಸರಿ ಶಾಲನ್ನು ತಿರುಗ್ತಿದ್ದಾರೆ, ಅವರಿಗೆ ಅರ್ಥ ಆಗಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಮುಸ್ಲಿಂ ಯುವತಿಯರು ಹಿಜಾಬ್ ಧರಿಸಲಿ ಬಿಡಲಿ, ಅವು ಇವ್ರ ಶಿಕ್ಷಣಕ್ಕೆ ಏನ್ರಿ ಸಂಬಂಧ ಇದೆ? ಓದಬೇಕು, ಚೆನ್ನಾಗಿ ಕಲಿಬೇಕು ಅಲ್ವಾ, ಹೆಚ್ಚು ಮಾರ್ಕ್ಗಳು ತಗೋಬೇಕು, ಅಂಕ ತಗೋಬೇಕು, ನಮ್ಮ ಬದುಕನ್ನು ನಾವು ರೂಪಿಸ್ಕೋಬೇಕು. ತಂದೆ ತಾಯಿಗಳು, ಕುಟುಂಬ ಡಿಪೆಂಡ್ ಆಗಿರುತ್ತೆ, ಅದು ಮುಖ್ಯ ಅಲ್ವಾ. ಅದು ಬಿಟ್ಬಿಟ್ಟು ಹಿಜಾಬ್ ಹಾಕೋದನ್ನು ತಡೆಯೋದ್ರಲ್ಲಿ ಯಶಸ್ವಿ ಆದೆ ಅಂತೇಳಿ ನೀವು ಎದೆ ಉಬ್ಬಿಸ್ಕೊಂಡು ಹೋದರೆ ಬದುಕಿನಲ್ಲಿ ಸಕ್ಸಸ್ ಆಗ್ತೀರಿ ಅಂತಿಲ್ಲ. ಬದುಕಿನ ಅಲ್ಲಿ ಯಶಸ್ಸು ಇಂಥದ್ರ ಮೇಲೆ ಅವಲಂಬಿತ ಆಗಿರಲ್ಲ. ನಮ್ಮ ಬದುಕನ್ನು ನಾವು ರೂಪಿಸ್ಕೊಳ್ಬೇಕು, ಫೈಟ್ ಮಾಡಬೇಕು, ಬದುಕಿನಲ್ಲಿ ಯಶಸ್ಸನ್ನು ಪಡಿಬೇಕು, ಅದು ಮುಖ್ಯವೇ ಹೊರತು ಯಾವುದೋ ರಸ್ತೆಗಿಳಿದು ನಾಲ್ಕು ಗಲಾಟೆಗಳನ್ನ ಮಾಡಿ ಯಾವುದೋ ಸಮುದಾಯದವ್ರನ್ನ ಟಾರ್ಗೆಟ್ ಮಾಡಿ. ಸೊ ಇದು ಈ ಒಂದು ಇಡೀ ಪ್ರಕರಣದ್ದು ಅಂತ ಅನಿಸುತ್ತೆ. So motives is the most important. ಇಡೀ ಈ ಪ್ರಕರಣ ಹುಟ್ಟಿದ ಹಿಂದಿನ ಮೋಟಿವ್ಸ್ ನನಗೆ ಅಪಾಯವಾಗಿ ಕಾಣುತ್ತೆ. ಆ ಮೋಟಿವ್ ಅನ್ನೋದು ಸಂವಿಧಾನ ವಿರೋಧಿಯಾದದ್ದು, ಮೋಟಿವ್ ಅನ್ನೋದು ಅಲ್ಪಸಂಖ್ಯಾತರ ವಿರೋಧ ಆದದ್ದು, ಅವರ ಮೋಟಿವ್ ಈ ದೇಶದ ಜನತಂತ್ರಕ್ಕೆ ವಿರುದ್ಧವಾದದ್ದು. ಆ ಮೋಟಿವ್ಸ್ ಬಗ್ಗೆ ನ್ಯಾಯಾಲಯಕ್ಕೆ ಕನ್ವಿನ್ಸ್ ಮಾಡುವ ಕೆಲಸವನ್ನು ಕಕ್ಷಿದಾರ ವಕೀಲರು ಮಾಡಬೇಕಾಗಿತ್ತು ಅಂತ ನನಗೆ ಅನಿಸುತ್ತೆ. ಅದರಲ್ಲಿ ವಿಫಲರಾಗಿದ್ದಾರೆ. ಆದ್ದರಿಂದ ನ್ಯಾಯಾಲಯ ಇನ್ನೊಂದು ಸಮವಸ್ತ್ರದ ವಿಚಾರ ಎರಡು ಗಂಭೀರವಾಗಿ ಪರಿಗಣಿಸಿದೆ. ಒಂದು, ಸಮವಸ್ತ್ರ ಸರಿಯಾದದ್ದು, ಸಮವಸ್ತ್ರ ಆದೇಶ ಸರಿಯಾದದ್ದು. ಎರಡು, ಹಿಜಾಬ್ ಧರಿಸುವುದರ ಅದಕ್ಕೇನಿದೆ, ಅದಕ್ಕೆ ಮುಸ್ಲಿಂ ಆಚರಣೆಯಲ್ಲಿ ಧಾರ್ಮಿಕ ನಂಬಿಕೆಯಲ್ಲಿ ಅದು ಕಡ್ಡಾಯ ಅಲ್ಲ ಅನ್ನುವ ಮಾತನ್ನು ಹೇಳಿದೆ. ಸೊ ಆ ಮೂಲಕ ನ್ಯಾಯಾಲಯ ತನ್ನ ತೀರ್ಪನ್ನು ನೀಡಿದೆ. ಮೋಟಿವ್ಸ್ ವಿಚಾರವನ್ನು ನ್ಯಾಯಾಲಯಕ್ಕೆ ಗಮನಕ್ಕೆ ತಂದಿದ್ದರೆ ಆಗ ಇಡೀ ಪ್ರಕರಣದ ತೀರ್ಪು ಬೇರೆ ರೀತಿ ಆಗ್ತಿತ್ತೇನೋ ಅಂತ ನನಗೆ ಅನಿಸುತ್ತೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ಸುದ್ದಿ ವಿಶ್ಲೇಷಣೆಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.